ನಮಸ್ಕಾರ, ನಾನು BR Naidu. ಎಲ್ರು ಐರನ್ ಲೇಡಿ ಇಂದಿರಾ ಗಾಂಧಿ ಆಗೋಕ್ ಸಾಧ್ಯನಾ? ಅದರಲ್ಲೂ ಸೈರನ್ ಮ್ಯಾನ್ ಕೈಯಲ್ಲಿ ಸಾಧ್ಯನಾ? ನೋಡೋಣ ಬನ್ನಿ. ಸೈರನ್ ಮ್ಯಾನ್ ಅಂದ್ರೆ ಯಾರಂತ ಗೊತ್ತಾಯ್ತಲ್ಲ, ಇಡೀ ಪಾಕಿಸ್ತಾನವನ್ನೇ ಮುಳುಗಿಸ್ಬಿಡ್ತೀನಿ ಅಂತ ಅಬ್ಬರಿಸಿ ಬೊಬ್ಬೆರಿತಿದ್ರಲ್ಲ, ಮಾಕ್ ಡ್ರಿಲ್ ಮಾಡಿಸಿದ್ರಲ್ಲ, ಅದೇ ಮಹಾಪ್ರಭುಗಳೇ. ಪಾಕಿಸ್ತಾನ ಅನ್ನೋ ಧೂರ್ತ ರಾಷ್ಟ್ರ ಭಾರತದ ನೆಲದೊಳಗೆ ಭಯೋತ್ಪಾದಕರನ್ನು ಕಳಿಸಿ ನಮ್ಮದೇ ನೆಲದ 26 ಜನ ಅಮಾಯಕರನ್ನು ಬಲಿ ಪಡೆದರು. ಕೇವಲ ಭಾಷಣದಲ್ಲಷ್ಟೇ ವೀರಾವೇಶ ತೋರುವ ಮಾತಿನ ಮಲ್ಲ ಭಾಷಣ ಶೂರ ಇಂದಿರಾ ಗಾಂಧಿ ಅವರಿಗೆ ಸಮ ಆಗ್ಲಿಕ್ಕೆ ಸಾಧ್ಯನಾ?
पाकिस्तान को उसी की भाषा में जवाब देना चाहिए कि लव लेटर लिखना बंद करना चाहिए।
ಪಾಕಿಸ್ತಾನ ಪದೇ ಪದೇ ಹಟ್ಟಹಾಸ ಮೆರೆತಿದ್ರು. ಮೂರನೇ ರಾಷ್ಟ್ರ ಅಮೆರಿಕದ ಮುಂದೆ ಮಂಡಿಯೂರಿ ಕುಳಿತು ಸೀಸ್ ಫೈರ್ ಘೋಷಣೆಗೆ ರಾತ್ರೋರಾತ್ರಿ ಒಪ್ಪಿಕೊಂಡು ಭಾರತೀಯ ಸೈನ್ಯದ ನೈತಿಕ ಬಲ ಕುಗ್ಗಿಸಿದವರು ಇಂದಿರಾ ಗಾಂಧಿ ಆಗೋಕ್ ಸಾಧ್ಯನಾ?
भविष्य के लिए, उस त्याग के लिए, उस सेवा के लिए मैं आपको पुकार देती हूँ।
ಅಮಿತ್ ಶಾ ಅವರು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ್ಗಾಗಿ ಜೀವ ಕೊಡ್ತೀವಿ ಅಂತಾರೆ.
जान दे देंगे इसके लिए।
ಇನ್ನ ಮಹಾಪ್ರಭುಗಳಂತೂ ಮಾತೆತ್ತಿದ್ರೆ ಬಲೂಚಿಸ್ತಾನ, ಗಿಲ್ಗಿಟ್ ಅಂತಾರೆ.
बलूचिस्तान के लोगों ने
ನಿಮಗೊಂದು ಪ್ರಶ್ನೆ, 140 ಕೋಟಿ ಭಾರತೀಯರ ಭಾವನೆಗಳ ಜೊತೆ ಆಟಾಡ್ತಿದ್ದ ಪಾಕಿಸ್ತಾನ ಉಗ್ರರ ಕತೆ ಮುಗಿಸಲು ಭಾರತೀಯ ಸೈನ್ಯ ಹೋರಾಡುತ್ತಿದ್ದಾಗ ಸೀಸ್ ಫೈರ್ ಮಾಡಿಕೊಂಡಿದ್ದು ಸರಿನಾ ಅಂತ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ಗಳಲ್ಲಿ ತಿಳಿಸಿ. ಆ ಕಡೆ ಪಾಕಿಸ್ತಾನ ಪ್ರಧಾನಮಂತ್ರಿ ಶಹಬಾಜ್ ಶರೀಫ್ ಓಪನ್ ಆಗಿಯೇ ಭಾರತದ ವಿರುದ್ಧ ನಾವಿವತ್ತು ವಿಜಯ ಸಾಧಿಸಿದ್ದೀವಿ ಅಂತ ಬಡಾಯಿ ಕೊಚ್ಕೊಳ್ತಿದ್ರು. ಮಹಾಪ್ರಭುಗಳದ್ದು ಮಾತ್ರ ಎಂದಿನಂತೆ ದಿವ್ಯ ಮೌನ. 56 ಇಂಚಿನ ಎದೆ ಅಮೆರಿಕದ ಮುಂದೆ ಟುಸ್ ಎಂದು ಮುದುರಿ ಹೋಯ್ತಾ, ಅಥವಾ ಅಮೆರಿಕ ಮತ್ತೊಮ್ಮೆ ತನ್ನ ವೀಸಾ ರದ್ದು ಮಾಡಿಬಿಡುತ್ತೆ ಅನ್ನೋ ಭಯಾನ, ಅಥವಾ ತನ್ನ ಸ್ನೇಹಿತ ಅಮೆರಿಕನ್ ಪೊಲೀಸರ ಅತಿಥಿ ಆಗಬಹುದು ಅನ್ನೋ ಭಯಾನ, ಅದೇನು ಅಂತ ಮಾತಿನ ಮಲ್ಲ ಮಹಾಪ್ರಭುಗಳೇ ಹೇಳಬೇಕು. ಇದು ಹೋಗ್ಲಿ ಬಿಡಿ, ಸೀಸ್ ಫೈರ್ ಹೆಸರಲ್ಲಿ ಭಾರತಕ್ಕಾದ ಅನುಕೂಲ ಆದ್ರೂ ಏನು ಅಂತ ಹೇಳಬೇಕಲ್ವೇ? ಯುದ್ಧ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ IMF ನೀಡಿದ ಹಣವನ್ನಾದ್ರೂ ತಡೆಯಲಿಕ್ಕಾಯ್ತಾ? ತಡೆ ಹಿಡಿಯೋದು ಬಿಡಿ, ಮೀಟಿಂಗ್ ನಲ್ಲಿ ಕುಂತು ವಿರೋಧ ಮಾಡೋದ್ ಬಿಟ್ಟು ಮೀಟಿಂಗ್ ನಿಂದಾನೇ ವಾಕೌಟ್ ಮಾಡಿದವರು ಇವರು. ಪಾಕಿಸ್ತಾನ ಉಗ್ರರ ಅಡಗುತಾಣ ಅನ್ನೋದನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಬೀತ್ ಮಾಡಕ್ಕಾದ್ರೂ ಆಯ್ತಾ? ಉಗ್ರರನ್ನಾದ್ರೂ ಮಟ್ಟ ಹಾಕಿದ್ರ? ಯಾವುದೂ ಇಲ್ಲ. ಇನ್ನ ಇವರ ರಾಜತಾಂತ್ರಿಕ ಸಂಬಂಧಗಳನ್ನು ನೋಡೋದಾದ್ರೆ ಚೀನಾ ಮತ್ತು ಟರ್ಕಿ ನೇರವಾಗಿ ಪಾಕಿಸ್ತಾನಕ್ಕೆ ಬೆಂಬಲ ಘೋಷಿಸಿದ್ರು. ಮಹಾಪ್ರಭುಗಳು ಚೀನಾ ಅಧ್ಯಕ್ಷನ್ ಕರ್ಕೊಂಬಂದು ಮಹಾಬಲಿಪುರಂನಲ್ಲಿ ಉಯ್ಯಾಲೆ ಆಡಿಸಿದ್ರು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕರ್ಕೊಂಬಂದು my friend Donald Trump ಅಂತ ತಪ್ಪಿ ಮುದ್ದಾಡಿದ್ರು.
Mister Donald Trump.
ಆದ್ರೂ ಕೂಡ ಈ ದೇಶಗಳು ನಮ್ ಜೊತೆ ನಿಂತಿಲ್ಲ. ಅಂದ್ರೆ ಮಹಾಪ್ರಭುಗಳು 11 ವರ್ಷಗಳ ಅಧಿಕಾರದಲ್ಲಿದ್ದಾಗ ಸಾಧಿಸಿದ ರಾಜತಾಂತ್ರಿಕ ಸಂಬಂಧಗಳಾದ್ರೂ ಏನು? ನಮ್ಮ ನೆರೆ ದೇಶದ ರಾಜತಾಂತ್ರಿಕ ಸಂಬಂಧಗಳ ಬಗ್ಗೆ ರಾಹುಲ್ ಗಾಂಧಿ ಅವರು ಮುಂಚೆಯೇ ತಿಳಿಸಿದ್ರು. ಅದನ್ನು ಅರ್ಥ ಮಾಡಿಕೊಳ್ಳದೆ ಮೋದಿ ಅವರು ಅಸಡ್ಡೆ ತೋರಿಸಿದ್ರು.
To keep Pakistan and China separate.
ಈ ಕಡೆ ಮಹಾಪ್ರಭುಗಳ ಮೆಚ್ಚಿನ 2 ರೂಪಾಯಿ ಭಕ್ತರಂತೂ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ತ್ರಿಯವರ ಕುಟುಂಬದವರನ್ನು ಬಿಡದೆ ಸಾಮಾಜಿಕ ಜಾಲತಾಣದಲ್ಲಿ ಅಟ್ಯಾಕ್ ಮಾಡ್ತಾರೆ. ನಮ್ಮದೇ ದೇಶದ ಹೈದರಾಬಾದ್ ನಲ್ಲಿರುವ ಬೇಕರಿ ಮೇಲೆ ಕರಾಚಿ ಎಂಬ ಹೆಸರಿರೋ ಕಾರಣಕ್ಕೆ ಅಟ್ಯಾಕ್ ಮಾಡ್ತಾರೆ. ಅಷ್ಟೊಂದು ಉತ್ಸಾಹ ಇರೋ ಭಕ್ತ ಶಿಖಾಮಣಿಗಳು ಕರಾಚಿ ಬೇಕರಿ ಹೋಗೋ ಬದಲು ಪಾಕಿಸ್ತಾನದ ಕರಾಚಿಗೆ ಹೋಗ್ಬೋದಲ್ವಾ? ಇಂದಿರಾ ಅಂದ್ರೆ India, India ಅಂದ್ರೆ ಇಂದಿರಾ ಹಾಗೆಂದು ಜನರಿಂದ ಪ್ರೀತಿಯಿಂದ ಗೌರವಿಸಲ್ಪಟ್ಟ ಐರನ್ ಲೇಡಿ ಬಗ್ಗೆ ತಿಳ್ಕೊಳ್ಬೇಕಾಗಿರೋ ಸಮಯ ಇದು. ಪಾಕಿಸ್ತಾನ ಅನ್ನೋ ಶತ್ರು ದೇಶಕ್ಕೆ ಭಾರತದ ಸೈನ್ಯವನ್ನು ನುಗ್ಗಿಸಿ ಪಾಕಿಸ್ತಾನವನ್ನು ಎರಡು ತುಂಡುಗಳಾಗಿ ಕತ್ತರಿಸಿದ ಇಂದಿರಾ ಗಾಂಧಿ ಅವರಿಗಿಂತ ಮೇಲಾಗಕ್ಕೆ ಇವರು ಯಾರಿಗಾದ್ರೂ ಸಾಧ್ಯನಾ?
ಇವ್ರಿಗಿಂತ ಎಷ್ಟು ಸಾವಿರ ಪಾಲು ಇಂದಿರಾ ಗಾಂಧಿ ಬೆಟರ್ ಅಲ್ರಿ.
ಅಮೆರಿಕ ಅಧ್ಯಕ್ಷ ನಿಕ್ಸನ್ ಅವರ ಗೊಡ್ಡು ಬೆದರಿಕೆಗೆ ಎದರದೆ ಅವರದೇ ನೆಲದಲ್ಲಿ ನಿಂತು, ನಿಮ್ಮ ಕೆಲಸ ನೀವು ನೋಡಿ, ಭಾರತಕ್ಕೆ ಯಾರ ಉಪದೇಶನೂ ಅವಶ್ಯಕತೆ ಇಲ್ಲ, ಏನ್ ಮಾಡ್ಬೇಕು ಅಂತೇಳಿ ನಮಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಅವರದೇ ನೆಲದಲ್ಲಿ ನಿಕ್ಸನ್ ಅವರ ಗರ್ವಭಂಗ ಮಾಡಿದ ಐರನ್ ಲೇಡಿ ಇಂದಿರಾ ಗಾಂಧಿ ಅವರಿಂದ ಈಗ ಕಲಿಯುವ ಅಗತ್ಯವಿದೆ.
I believe that it is not the task of any one country to say to another what they should do, even if it is a question of helping.
93,000 Pakistani ಸೈನಿಕರು ಪ್ರಾಣಭಯದಿಂದ ಶರಣಾಗುವಂತೆ ಮಾಡಿ ದುರ್ಗೆ ಎಂದು ಕರೆಯಲ್ಪಟ್ಟ ಐರನ್ ಲೇಡಿ ಇಂದಿರಾ ಗಾಂಧಿ ಮುಂದೆ ಇವರು ಯಾರೂ ಸಮಾನರಲ್ಲ.
What then do you expect the future of India to be, Mrs. Gandhi?
Well, the future of India is for us to decide, and we will fight it out in India. I don't think it's anybody else's business, anybody else's business.
ಒಬ್ಳು ಹೆಣ್ಣು ಹೆಂಗಸು ದುರ್ಗೆ ಅಂತ ವಾಜಪೇಯಿ ಅವ್ರು ಹೇಳಿದ್ರು ಅದಕ್ಕೆ.
ಹೊಗಳೆ ಭಾಷಣ ಹೊಡೆಯೋದೇ ದೇಶಭಕ್ತಿ, ದೇಶ ಪ್ರೇಮ ಅನ್ಕೊಂಡವರಿಗೆ 55 ವರ್ಷಗಳ ಹಿಂದೆಯೇ ಇವತ್ತಿನಷ್ಟು ತಂತ್ರಜ್ಞಾನ ಇಲ್ಲದಿದ್ದಾಗ್ಲೇ ಭಾರತದತ್ತ ಇಡೀ ವಿಶ್ವವೇ ತಿರುಗಿ ನೋಡೋ ರೀತಿಯಲ್ಲಿ ಭಾರತವನ್ನು ಮುನ್ನಡೆಸಿದ ಇಂದಿರಾ ಗಾಂಧಿ ಅವರ ಬಗ್ಗೆ ನಾವೆಲ್ಲರೂ ತಿಳಿದುಕೊಳ್ಳಬೇಕಾಗಿದೆ. ಐರನ್ ಲೇಡಿ ಇಂದಿರಾ ಗಾಂಧಿ ಅವರ ಕಾಲಿನ ಧೂಳಿಗೂ ಸಮವಿಲ್ಲದವರು ತಮ್ಮಷ್ಟಕ್ಕೆ ತಾವೇ ಇಂದಿರಾ ಗಾಂಧಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಒಂದಂತೂ ಸತ್ಯ, ಐರನ್ ಲೇಡಿ ಐರನ್ ಲೇಡಿಯೇ, ಸೈರನ್ ಮ್ಯಾನ್ ಸರೆಂಡರ್ ಮ್ಯಾನೇ.